Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದಲ್ಲಿರುವಂತಹ ರಾಷ್ಟ್ರೀಯ ಸ್ಮಾರಕವಾದ ಷಹಜೀರಾಜೇ ಬೋಸ್ಲೆ ಅವರ ಸ್ಮಾರಕದ ಒಂದು ಪುಣ್ಯಾರಾಧನಾ ಒಂದು ಕಾರ್ಯಕ್ರಮವು ಜನವರಿ ಇಪ್ಪತ್ತ್ಮೂರರಂದು ನಡೆಯಲಿದ್ದು, ಚನ್ನಗಿರಿಯ ಪ್ರವಾಸಿ ಮಂದಿರದಲ್ಲಿ ಚನ್ನಗಿರಿ ತಾಲೂಕು ಕ್ಷತ್ರಿಯ ಮರಾಠ ಸಮಾಜ ಹಾಗೆಯೇ ದಾವಣಗೆರೆ ಕ್ಷತ್ರಿಯ ಮರಾಠ ಸಮಾಜ ಹಾಗೆ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದಂಥ ಮರಾಠ ಸಮಾಜದ ಮುಖಂಡರು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಪೂರ್ವಭಾವಿ ಸಭೆಯ ಒಂದು ಕ್ಯಾಲೆಂಡರ್ನ ಕಾರ್ಯಕ್ರಮದ ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಮರಾಠ ಸಮಾಜದ ಅಧ್ಯಕ್ಷ ಹಾಗೆಯೇ ಷಹಜೀರಾಜೇ ಬೋಸ್ಲೆ ಸ್ಮಾರಕ ಸಮಿತಿಯ ಅಧ್ಯಕ್ಷರಾದಂತಹ ವೈ ಮಲ್ಲೇಶ್ ಹಾಗೆಯೇ ದಾವಣಗೆರೆ ಮರಾಠ ಸಮಾಜದ ಅಧ್ಯಕ್ಷರಾದಂತಹ ಮಾಲ್ತೇಶ್ ರಾವ್ ಜಾಧವ್ ಹಾಗೆಯೇ ಸಮಾಜದ ಮುಖಂಡರಾದಂತಹ ಯಶವಂತರಾವ್ ಜಾಧವ್ ಹಾಗೆಯೇ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮಾಜದ ಗೌರವ ಅಧ್ಯಕ್ಷರಾದಂತಹ ಮಂಜುನಾಥ್ ರಾವ್ ಜಾಧವ್ ಹಾಗೆಯೇ ಕುಬೇಂದ್ರೋಜಿರಾವ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎರಡು ಸಾವಿರ ಮೂರು ಸಾವಿರ ಬರೋ ಜನಕ್ಕೆ ನಾವು ಅಲ್ಲಿ ಆತಿಥ್ಯ ಏನು ಮಾಡಬೇಕು ಅನ್ನೋ ವಿಚಾರಕ್ಕೆ ಈ ಒಂದು ಸಭೆನ ಕರೆದೀವಿ. ನಾವು ಬರೀ ಸಿಂಪಲ್ ಪಾಂಪ್ಲೆಟ್ಸನ್ನು ಕರಪತ್ರ ಹೊಲಿಸ್ತೀವಿ. ಇದರಲ್ಲಿ ಯಾರ್ದು ಇನ್ನೂ ಡಿಸಿಗ್ನೇಷನ್ ಯಾರ್ದು ಹೆಸರು ಹಾಕಿಲ್ಲ. ಈ ವೇದಿಕೆ ಮೂಲಕ ಆ ಹೆಸರುಗಳನ್ನು ನಮೂದಿನ ಮಾಡಿದ್ರೆ ನಾಳೆ ಆ ಇನ್ವಿಟೇಷನ್ ಪ್ರಿಂಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಯಾರ್ಯಾರನ್ನ ಹೆಸರುಗಳನ್ನ ಹಾಕ್ಬೇಕು, ಯಾರ್ಯಾರ ಮುಖಂಡರನ್ನ ಕರೆಸ್ಬೇಕು, ಯಾರು ಕರೆಸಿದ್ರೆ ಅನುಕೂಲ ಆಗುತ್ತೆ ಅಂತ ಸುದೀರ್ಘವಾಗಿ ಚರ್ಚೆ ಮಾಡಿ ಆ ಹೆಸರುಗಳನ್ನ ಹಾಕಿದ್ರೆ ನಂದು ಎರಡು ಮೂರು ಸಲ ಇನ್ವಿಟೇಷನ್ ಹಾಕುತ್ತೆ. ಆಗ ಮಾಡೋಣ ಅಂತ ನಮ್ಮ ಅನಿಸಿಕೆ.
ಹಳೇದು ಒಂದ್ಸರಿ ಓದ್ಬಿಡ್ರಿ ಅದು.
ಹಾಗೆ ಹಳೇದು ಹಳೆ.
ಇರ್ತಕ್ಕಂಥ ಒಂದು ಪ್ರತೀತಿ. ನಾವು ಇವತ್ತು ಸೇರಿದ್ವಿ, ಒಂದು ಪೂರ್ವಭಾವಿ ಸಭೆ ಮಾಡಿದ್ವಿ, ಒಂದು ಇಪ್ಪತ್ತ್ಮೂರನೇ ತಾರೀಕು ಒಂದು ಪುಣ್ಯಾರಾಧನೆ ಮಾಡಿದ್ವಿ ಅಂದರೆ ಆಗಲ್ಲ. ಅದಕ್ಕೆ ಕನಿಷ್ಠ ಪಕ್ಷ ಒಂದು ಐದು ಸಾವಿರ ಜನರಾದರೂ ನಾವು ಸೇರಬೇಕು. ಯಾಕೆಂದರೆ ಇದು ನಮ್ಮ ವೈಯಕ್ತಿಕ ಕೆಲಸ ಅಲ್ಲ, ಇದು ಒಂದು ಸಮಾಜದ ಕೆಲಸ. ಜೊತೆಗೆ ನಾವು ಆ ಒಂದು ಸಮುದಾಯದಲ್ಲಿ ಹುಟ್ಟಿದ್ದೀವಿ, ಒಂದು ಕ್ಷತ್ರಿಯ ಸಮುದಾಯದಲ್ಲಿ ನಾವು ಹುಟ್ಟಿದ್ವಿ. ನಾವೆಲ್ಲರೂ ಕೂಡ ಯಾರು ಹಿಂಗೆ ಕೇಳೋರಿಲ್ಲ, ಎಲ್ಲ ಕೊಡೋ ಅಂತಾರೆ. ಬಟ್ ಆದರೂ ಕೂಡ ನಮ್ಮ ಜನಗಳಿಗೆ ಯಾಕೋ ಅದು ಮನಸ್ಸು ಬರ್ತಾ ಇಲ್ಲ. ನಾನು ಇವತ್ತು ಹನುಮಂತಾಪುರದಿಂದ ಬಂದಿನಪ್ಪ, ಭದ್ರಾವತಿ ತಾಲೂಕಿಂದ ಬಂದೀನಿ, ಒಂದು ಇನ್ನೂರು ಜನ ಬಂಧುಗಳನ್ನ ಕರ್ಕೊಂಬರೋಣ, ನಾವು ಖರ್ಚು ವೆಚ್ಚ ಮಾಡೋಣ ಅನ್ನೋದು ಯಾರ ತಲೆಯಲ್ಲೂ ಇಲ್ಲ. ಯಾಕೆಂದರೆ ನಾವೆಲ್ಲ ಹೇಳ್ಬಿಡ್ತೀವಿ, ಶಿವಾಜಿ ಮಹಾರಾಜರ ಹಂಗೆ, ಶಹಾಜಿ ಮಹಾರಾಜರ ಹಿಂಗೆ, ಅವ್ರ ಹಂಗೆ ಹಿಂಗೆ. ಏನು ಬೇಡ. ಈಗ ನೀವು ಈಗ ನಮ್ಮ ಸಮುದಾಯದಲ್ಲಿ ನಾವೆಲ್ಲರೂ ಕೂಡ ಚೆನ್ನಾಗೇ ಇದೀವಿ. ಇವತ್ತಿನ ಒಂದು ಆರ್ಥಿಕ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ಇಲ್ಲಿ ನಾವು ಸುತ್ತಮುತ್ತ ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ದಾವಣಗೆರೆ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಎಲ್ಲರೂ ಕೂಡ ರೈತಾಪಿ ವರ್ಗದಲ್ಲಿ ಹುಟ್ಟಿದ್ರು ಕೂಡ ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿದ್ವಿ. ಯಾಕೆಂದ್ರೆ ಇಲ್ಲೆಲ್ಲ ಒಂದು ಅಡಿಕೆ ಬೆಳೆ ಇರೋದ್ರಿಂದ, ಆಮೇಲೆ ಕೆಲ ಎಲ್ಲರೂ ಕೂಡ ಅವರವರ ಉದ್ಯೋಗದಲ್ಲಿ ಮತ್ತು ಅವರವರ ವೃತ್ತಿಯಲ್ಲಿ ಚೆನ್ನಾಗಿರೋದ್ರಿಂದ ಎಲ್ಲರೂ ಕೂಡ ಕೊಡೋವಂಥ ಶಕ್ತಿ ಇದೆ. ಆ ಕೊಡೋವಂಥ ಶಕ್ತಿಗಳನ್ನು ನಾವು ಬಳಸ್ಕೊಂತ ಇಲ್ಲ.
ಯಾಕೆಂದ್ರೆ ನಮ್ಮಲ್ಲಿ ಅದು ಕೊರತೆ ಇದೆ, ನಮ್ಮಲ್ಲಿ ಯೂನಿಟ್ ಇಲ್ಲ. ಏ ಮಲ್ಲೇಶಣ್ಣ ಹೋದ್ರೆ ಏನು, ಮಾಂತೇಶಣ್ಣ ಹೋದ್ರೆ ಏನು, ಯಶವಂತಣ್ಣ ಹೋದ್ರೆ, ಇದು ನಮ್ಮಲ್ಲಿ ಕೊರತೆ ಇದೆ. ದಯಮಾಡಿ ಈ ಕೊರತೆನ ನೀಗಿಸ್ಬೇಕಂದ್ರೆ ನಾವೆಲ್ಲರೂ ಕೂಡ ಕಮ್ಯುನಿಕೇಶನ್ ಆಗಬೇಕು. ನಮ್ಮ ಅಣ್ಣೋಜಿರಾರು ಹೇಳಿ ನಮ್ಮಲ್ಲಿ ಸಂಪರ್ಕದ ಕೊರತೆ ಇದೆ ಅಂತ. ದಯಮಾಡಿ ನಮ್ಮೆಲ್ರಿಗೂ ಸಂಪರ್ಕದ ಕೊರತೆ ಇದೆ. ಯಾಕೆಂದ್ರೆ ಅವ್ರು ಹೇಳಿದ್ರು, ಈಗ ನಾನು ಭದ್ರಾವತಿಯಿಂದ ಬಂದೆ, ನಾನು ಒಬ್ಬನೇ ಬಂದ್ಬಿಟ್ರೆ ನಾನು ಒಬ್ಬನೇ ದೊಡ್ಡನಾಗ್ಬಿಡ್ತೀನಿ, ನಾಲ್ಕು ಜನ ಕರ್ಕೊಂಬಂದ್ರೆ ಅವ್ರ ಹೆಸರು ಬಂದ್ಬಿಡುತ್ತೆ ಅನ್ನೋದು ನಮ್ಮೆಲ್ಲರೂ ಕೂಡ ಮನಸ್ಥಿತಿ ಇದೆ. ಈ ಮನಸ್ಥಿತಿ ಇವತ್ತಿಗೆ ಕೈ ಬಿಡಬೇಕು. ಇವತ್ತೇ ಕೈ ಬಿಟ್ಟರೆ ಏನಾಗುತ್ತೆ ಅಂದ್ರೆ ಒಂದು ಉತ್ತಮ ಮಟ್ಟಕ್ಕೆ ಹೋಗುತ್ತೆ. ಯಾಕೆಂದ್ರೆ ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ ನಮ್ಮ ಅಕಾಲಿಕ ಮರಣ ಹೊಂದಿರತಕ್ಕಂಥ ಮಹಾಸ್ವಾಮಿಗಳು ಅವರು ಶಿವಾಜಿರಾವ್ ಹೇಳ್ದಂಗೆ ಅವರೆಲ್ಲದನ್ನು ಕೂಡ ತೂಗ್ಸ್ಕೊಂಡ್ ಬರ್ತಿದ್ರು. ನಾವು ಯಾರು ಜವಾಬ್ದಾರಿ ತಗೊಂತ ಇದ್ದಿಲ್ಲ, ಅವರೇ ವಾರಗಟ್ಟಲೆ ಬಂದು ಟೆಂಟ್ ಹಾಕಿ ಕುತ್ಕೊಂಡಿದ್ದು ಎಲ್ಲ ಯಾರ್ಯಾರು ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡೋಕ್ಕೂ ಅದನ್ನೆಲ್ಲ ಮಾಡ್ತಾ ಇದ್ರು. ಈಗ ಅವರು ಅಕಾಲಿಕ ಮರಣದಿಂದ ಆ ಒಂದು ಶಕ್ತಿ ನಮ್ಮ ಸಮಾಜ ಕಳ್ಕೊಂಡಿದೆ. ಬಟ್ ಈಗಿರ್ತಕ್ಕಂಥ ಸ್ವಾಮೀಜಿಯವರು ಇದ್ದಾರೆ, ಶ್ರೀ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಗಳು. ಅವರಿಗೆ ನಾವೆಲ್ಲರೂ ಕೂಡ ಕನ್ವಿನ್ಸ್ ಮಾಡಬೇಕಾಗುತ್ತೆ, ಇದು ನಿಮ್ಮ ಸಮಾಜ, ಈ ಸಮಾಜದ ಪೀಠಾಧ್ಯಕ್ಷರಾಗಿದ್ರಿ ನೀವು, ಇದಕ್ಕಿಂತ ಸರಿಯಾದ ಬೇಡ. ಯಾಕೆಂದ್ರೆ ನಿಮಗೆ ಏನು ಯಾರೇ ಏನೇ ಹೇಳಿದ್ರು ಕೂಡ ನಿಮ್ಮ ಜವಾಬ್ದಾರಿ ಇದೆ, ಒಂದು ಸಮಾಜನ ಮೇಲ್ಮಟ್ಟಕ್ಕೆ ತರುವಂಥ ಶಕ್ತಿ ನಿಮಗಿದೆ. ನೀವು ಬರ್ರಿ, ಇದಕ್ಕೆ ಅಂಜಬೇಡ್ರಿ, ಅವ್ರು ಕರೀತಾರೆ ಇವ್ರು ಕರೀತಾರೆ ಅನ್ನೋದು ಬೇಡ. ನಾವೆಲ್ಲರೂ ಒಂದಿನ ಹೋಗಿ ಕೂತ್ಕೊಂಡು ಮಾತಾಡೋಣ, ಗುರುಗಳೇ ಈ ರೀತಿ ಇದೆ. ಎಲ್ಲ ಸಮಾಜದಲ್ಲೂ ಕೂಡ ಗುರುಗಳ ಮಾತಿಗೆ, ಗುರುಗಳ ಆ, ಇದಕ್ಕೆ ಯಾವುದೇ ಸರ್ಕಾರದಲ್ಲಾಗಲಿ ಯಾವುದೇ ಇದಾಗಲಿ ಒಂದು ಮಾನ್ಯತೆ ಇದೆ, ಅದನ್ನ ನಿಮ್ಮಿಂದ ಆಗ್ಬೇಕು, ನೀವು ಬರ್ರಿ ಸಮಾಜ ಕಟ್ಟೋಣ ಅಂತ ನಾವೆಲ್ಲರೂ ಕೂಡ ಹೋಗಿ ಕೂತ್ಕೊಂಡು ಮಾತಾಡ್ಬೇಕು. ಅವ್ರಿಗೆ ಮಾತಾ.
ಆ ರೀತಿಯಾಗಿ ಎಲ್ಲರೂ ಸೇರಿ ಮಾಡ್ಕೊಂತ ಹೋದ್ರೆ ಚೆನ್ನಾಗಿ ಅನಿಸ್ತತಿ ಅಂತಂದು ನನ್ನ ಅಭಿಪ್ರಾಯ. ಇದು ಅಭಿಪ್ರಾಯ ಅಂತನಂದ್ರೆ, ಇದು ನಮ್ಮ ಮನೆಯಾಗ ಯಾವ್ದಾರು ಒಂದು ಕಾರ್ಯಕ್ರಮ ಇದ್ದಾಗ ನಾವೆಲ್ಲರೂ ಬೆಳಗ್ಗೆ ಜಲ್ದಿ ಎದ್ದು ಓಡಾಡಿ ಅವ್ರು ಬರ್ಲಿ ರಿಂಗ್ ಆಕತ್ತಿ, ಅವ್ರು ಬಂದ ಬ ಕರೀಲಿಲ್ಲದ ರಿಂಗ್ ಆಗ್ತತ್ತಪ್ಪ ಅಂತಂದೇಳಿ ನಮ್ಮ ಮನಸ್ಸಿನಾಗ ಏನು ನಾವು ರಾತ್ರಿ ಮಾಡಿ ಮಕ್ಕಂದಿರ್ತವೋ ಆ ಟೇಪ್ ಇದನ್ನು ಬೆಳಗ್ಗಿನಾಗ ಎಲ್ಲರೂ ಎದ್ದು ಆ ನಮ್ಮ ಮನೆ ಕಾರ್ಯಕ್ರಮ ಅಂತಂದು ಮಾಡಿದ್ರೆ ಮಾತ್ರ ನಾವು ಜನ ಸೇರ್ಸಕ್ಕೆ ಮಾಡೋಕ್ಕೆ ಸಾಧ್ಯ. ಈಗ ಆಗಲೇ ಮಾತಾಡ್ತಾ ಹೇಳಿದರು, ಈ ವರ್ಷ ಇದಪ್ಪ ಐದು ಐದು ಸಾವಿರ ಜನ ಸೇರಿಸ್ಬೇಕು ಹಿಂಗ ಅಂತಂದೇಳಿ. ಹಿಂದೆ ಐದು ಸಾವಿರ ಜನ ಸೇರಿಸ್ಬೇಕು ಅಂತಂದು ನಾವು ದಾವಣಗೆರೆ ಸಮಾಜದಿಂದ ಐದು ಸಾವಿರ ಜನಕ್ಕೆ ಅಡುಗೆ ಮಾಡಿಸಿ ಅಲ್ಲಿ ಮುನ್ನೂರು ಜನನ ಐನೂರು ಜನ ಉಂಡು ಅದು ಊಟ ಅಲ್ಲೇ ಕೆಡವಿ ಬಂದ್ರು ಕುಬೇರು. ಏನಪ್ಪ ಅಷ್ಟು ಎಲ್ಲ ಅಲ್ಲೇ ಹಾಳಾತು.
ಪಾತ್ರೆ ಪಾತ್ರೆ ಇಟ್ಟು ಬಿಡಿಸ್ಕೊಂಡಿದ್ದೀವಿ.
ಪಾತ್ರೆ ತಗೊಂಡು ಹೋಗಕ್ಕ ಖಾಲಿ ಆಗ್ಲಿಕ್ಕೆ ಅಲ್ಲೇ ಎಲ್ಲ ಉಗ್ಗಿ ಅವು ಇವು ಅನ್ನ ಸಾಂಬಾರು ಪಲ್ಯ ಊಟ ಅಲ್ಲೇ ಚೆಲ್ಲಿ ಬಂದ್ರು.
ಹೌದು.
ಹಂಗಾಗಿ ನಮ್ಮ ಮನೆ ಕಾರ್ಯಕ್ರಮದಾಗ ನಮ್ಮ ಮಕ್ಕಳ ಲಗ್ನ ನಮ್ಮ ಮನೆಯವ್ರದ್ದು ಹೆಂಗ ನಾವು ಜನಕ್ಕೆ ಕರೆದು ಕರ್ಕೊಂಬರ್ತಿದಾವೋ ಆ ಕೆಲಸ ಮಾಡ್ರಿ, ಎಲ್ಲರೂ ಮಾಡಿದ್ರೆ ನಾವು ಸಕ್ಸಸ್ ಆಗಕ್ಕೆ ಸಾಧ್ಯ ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ಹತ್ರ ಬಂದೈತಿ, ಎಲ್ಲರೂ ಸೇರಿ ಒಗ್ಗಟ್ಟಿಂದ ಮಾಡೋಣ.